ಹನುಮಂತು ಅಶ್ವಿನಿ ಮೇಡಮ್ಗೆ ಕರೆ ಮಾಡಿ ಮಾತನಾಡಿಸಿದ್ದಾರೆ. ಅಶ್ವಿನಿ ಮೇಡಮ್ಗೂ ಕೂಡ ಖುಷಿ ಆಗುತ್ತೆ. ಯಾಕಂದ್ರೆ ಹನುಮಂತು ಅಂದ್ರೆ ಎಲ್ರಿಗೂ ಕೂಡ ಇಷ್ಟ. ಈಗ ಸದ್ಯಕ್ಕೆ ಹನುಮಂತ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಬ್ಯುಸಿ ಆಗಿದ್ದಾರೆ, ಕಾರ್ಯಕ್ರಮಗಳನ್ನೆಲ್ಲ ಅಟೆಂಡ್ ಮಾಡ್ತಾ ಇದ್ದಾರೆ. ಸಾಕಷ್ಟು ಕೂಡ ಹನುಮಂತನಿಗೆ ಸನ್ಮಾನವನ್ನು ಕೂಡ ಮಾಡ್ತಿದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಹನುಮಂತನ ಒಂದು ಅದ್ಭುತವಾದಂತಹ ವ್ಯಕ್ತಿತ್ವ ಎಲ್ರಿಗೂ ಕೂಡ ಇಷ್ಟ. ಹನುಮಂತನ ಒಂದು ಆಡುವ ಶೈಲಿ ಆಗಿರ್ಬೋದು, ಮಾತನಾಡುವ ರೀತಿ, ಕೆಲವೊಂದು ಬಾರಿ ಜೋಕ್ಸ್ ಗಳನ್ನು ಕೂಡ ಮಾಡೋದ್ ಕಲ್ತಿದ್ದಾರೆ. ಸೊ ಅದು ಕೂಡ ಚೆನ್ನಾಗಿರುತ್ತೆ. ಮತ್ತೆ ಅವರ ಒಂದು ಉತ್ತರ ಕರ್ನಾಟಕ ಭಾಷೆಯ ಸ್ಲ್ಯಾಂಗ್ ಇದೆಯಲ್ಲ, ನಿಜಕ್ಕೂ ಕೂಡ ಸೂಪರ್. ಜಾಸ್ತಿ ಅವರು ಉತ್ತರ ಕರ್ನಾಟಕದ ಸಾಂಗ್ ಅನ್ನೇ ಆಡುವಂತದ್ದು ನಿಜಕ್ಕೂ ಕೂಡ ಸೂಪರ್ ಆಗಿರುತ್ತೆ. ಮತ್ತೆ ಸಿನಿಮಾ ಅವಕಾಶಗಳು ಕೂಡ ಸಿಗ್ತಿದೆ ಅಂತೆ. ಮತ್ತೆ ಅಶ್ವಿನಿ ಮೇಡಮ್ ಅವರ ಕಡೆಯಿಂದ ಕೂಡ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಅವರ ಪ್ರೊಡಕ್ಷನ್ ಅಲ್ಲಿ ಹನುಮಂತನಿಗೆ ಅತಿ ಶೀಘ್ರದಲ್ಲಿ ಅವಕಾಶವನ್ನು ಕೂಡ ಕೊಡಲಿದ್ದಾರೆ. ಇದಕ್ಕಿಂತ ಗುಡ್ ನ್ಯೂಸ್ ಬೇರೆ ಏನಿದೆ ಅಲ್ವಾ? ನಿಜಕ್ಕೂ ಕೂಡ ಪಿ ಆರ್ ಕೆ ಪ್ರೊಡಕ್ಷನ್ ಇಂದ ಆಫರ್ ಬರ್ತಾ ಇದ್ರೆ ಸಾಕು ಅಂತಿರ್ತಾರೆ ಎಲ್ಲರೂ ಕೂಡ. ಈ ಒಂದು ಆಫರ್ ಸಿಕ್ಕಿದ್ರೇನೆ ಸೂಪರ್ ಅಂತಿರ್ತಾರೆ. ಅಂತದ್ರಲ್ಲಿ ಹನುಮಂತನಿಗೆ ಅವಕಾಶ ಹುಡುಕಿಕೊಂಡು ಬರುತ್ತೆ. ನಿಜಕ್ಕೂ ಕೂಡ ಸೂಪರ್. ಎಲ್ಲರೂ ಕೂಡ ವಿಶ್ ಮಾಡೋದನ್ನ ಮರಿಬೇಡಿ. ಹನುಮಂತನಿಗೆ ಒಳ್ಳೆ ವ್ಯಕ್ತಿತ್ವ ಇರುವಂತ ಕಾರಣ ಒಳ್ಳೊಳ್ಳೆ ಆಫರ್ಸ್ಗಳು ದೇವರು ಒಳ್ಳೇದ್ ಮಾಡೇ ಮಾಡ್ತಾರೆ. ಹನುಮಂತನಿಗೆ ಒಳ್ಳೊಳ್ಳೆ ಅವಕಾಶಗಳು ಮುಂದಿನ ಕೂಡ ಸಿಗ್ತಾ ಹೋಗುತ್ತೆ. ನಿಮ್ಗೂ ಕೂಡ ಇಷ್ಟ ಹನುಮಂತ ಮತ್ತೊಮ್ಮೆ ಟಿವಿಲಿ ಕಾಣಿಸ್ಕೋಬೇಕು ಹನುಮಂತ ಅಂತ ಎಲ್ರಿಗೂ ಕೂಡ ಇಷ್ಟ. ಬಿಗ್ ಬಾಸ್ನಲ್ಲಿ ಮೂರ್ ತಿಂಗಳ ಕಾಲ ಹನುಮಂತನನ್ನ ನೋಡಿ ಈಗ ತುಂಬಾನೇ ಹಚ್ಕೊಂಡ್ಬಿಟ್ಟಿದ್ರಲ್ಲ, ಸೊ ಹಾಗಾಗಿ ಹನುಮಂತನನ್ನ ತುಂಬಾನೇ ಮಿಸ್ ಮಾಡ್ಕೊಳ್ತಿದ್ದಾರೆ. ಮತ್ತೊಮ್ಮೆ ಟಿವಿಲಿ ಕಾಣಿಸ್ಕೊಳ್ಳಿ ಬರ್ಲಿ ಅಂತ ತುಂಬಾ ಜನ ಕೂಡ ಬಯಸುತ್ತಿದ್ದಾರೆ. ನೀವೇನಂತೀರಾ? ನಿಮ್ಗೂ ಕೂಡ ಇಷ್ಟ ಹನುಮಂತ? ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.